Hi guys, welcome back to my channel Cook with Balu. ಇವತ್ತು ನಾವು ಮಾಡ್ತಿರೋದು ತಲೆಕಾಲು ಸಾಂಬಾರ್. ಬಟ್ ಇದ್ರಲ್ಲಿ ಒಂದು ಸ್ಲೈಟ್ ಟ್ವಿಸ್ಟ್ ಇದೆ. ಇವತ್ತು ಬಾಲಾಜಿ ಮಾಡ್ತಿಲ್ಲ, ಇವತ್ತು ನಾನು ಮಾಡ್ತಾ ಇದ್ದೀನಿ.
ಫಸ್ಟು ನಾವು ಒಂದು ತಲೆ ತೊಗೊಂಡಿದ್ದೀವಿ. ತಲೆನ ನೀಟಾಗಿ ವಾಶ್ ಮಾಡ್ಕೋಬೇಕು, ಇಲ್ಲ ಬ್ಲಡ್ ಇರುತ್ತಲ್ಲ ಅದು ಅಲ್ಲಲ್ಲೇ ಅಂಟ್ಕೊಂಡಿರುತ್ತೆ. ಅದಕ್ಕೆ ಕ್ಲೀನಾಗಿ ವಾಶ್ ಮಾಡ್ಕೊಂಡಿದ್ದೀವಿ. ನೋಡಿ ಇಲ್ಲಿ ಕಾಣಿಸ್ತಿದೆಯಲ್ಲ ಹಾಗೆ. ನೆಕ್ಸ್ಟು ಫಸ್ಟು ನಾವು ಎರಡೂವರೆ ಕಪ್ಪಷ್ಟು ಈರುಳ್ಳಿ ತೊಗೊಂಡಿದ್ದೀವಿ, ಒಂದೂವರೆ ಟೇಬಲ್ ಸ್ಪೂನಷ್ಟು ಜಿಂಜರ್ ತೊಗೊಂಡಿದ್ದೀವಿ, ಒಂದೂವರೆ ಸ್ಪೂನಷ್ಟು ಗಾರ್ಲಿಕ್ ತೊಗೊಂಡಿದ್ದೀವಿ, ಮತ್ತು ಹಾಫ್ ಟೇಬಲ್ ಸ್ಪೂನ್ ಚಕ್ಕೆ, ಮತ್ತು ಹಾಫ್ ಟೇಬಲ್ ಸ್ಪೂನ್ ಲವಂಗ, ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಮತ್ತು ಒಂದು ಟೊಮ್ಯಾಟೊ, ಮತ್ತು ಒಂದು ಬೌಲ್ ಆಗುವಷ್ಟು ಕಾಯಿ, ಮತ್ತು ವ ಅರ್ಧ ಈರುಳ್ಳಿ. ಮತ್ತು ಇದು ಖಾರದ ಪುಡಿ, ನಾವು ಮಟನ್ ಸಾರು ಖಾರದ ಪುಡಿ ಮನೇಲೇ ಮಾಡ್ಕೊಳ್ಳೋದು. ಅದರ ಡಿಸ್ಕ್ರಿಪ್ಷನ್ನ ಮಟನ್ ಕೆಳಗಡೆ ಕೊಟ್ಟಿರ್ತೀವಿ, ನೋಡ್ಕೊಬಿಡಿ. ಮತ್ತು ಸ್ವಲ್ಪ ಕಡಲೆ ತೊಗೊಳೋದು ಮರಿಬೇಡಿ.
ಈಗ ಕುಕ್ಕರ್ ಇಟ್ಕೊಂಡು ಎಣ್ಣೆ ಹಾಕಿ, ಎಣ್ಣೆ ಕಾಯೋವರೆಗೆ ಸ್ವಲ್ಪ ಹೊತ್ತು ಕುಕ್ಕರ್ನ ಹಾಗೆ ಬಿಟ್ಟಿರಿ. ಅದಾದಮೇಲೆ ನಾವೊಂದು ಬೌಲಲ್ಲಿ ಈರುಳ್ಳಿ ತೊಗೊಂಡಿರ್ತೀವಲ್ಲ, ಈರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡಿ ಚೆನ್ನಾಗಿ. ಫ್ರೈ ಆದಮೇಲೆ ತಲೆ ಮಾಂಸ ಹಾಕ್ಕೊಂಡು ಒಂದು ಸ್ವಲ್ಪ ಅರಿಶಿನ, ಅದ್ರ ಜೊತೆಗೆ ಉಪ್ಪು ಮತ್ತು ಒಂದು ಸ್ವಲ್ಪ ಖಾರ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಮತ್ತು ತಲೆ ಮಾಂಸನ. ಆಗ ತಲೆ ಮಾಂಸಕ್ಕೆ ಚೆನ್ನಾಗಿ ಖಾರ ಹಿಡಿಯುತ್ತೆ. ಹಾಗೆ ನೋಡ್ತಾಯಿರಿ. ಮತ್ತು ನಾವು ಅದೇ ಆಡಿಸ್ಕೊಳ್ಳೋ ಆಡಿಸ್ಕೊಂಡಿರ್ತೀವಲ್ಲ ಮಸಾಲೆ, ಅದೇ ಫಸ್ಟು ತೋರಿಸಿರ್ತೀವಲ್ಲ ಅದು ಅದನ್ನು ಹಾಕಿ ಮತ್ತು ಹಸಿ ವಾಸನೆ ಹೋದ್ಮೇಲೆ ಒಂದು ಗ್ಲಾಸ್ ನೀರು ನೀರು ಹಾಕಬೇಕಾಗುತ್ತೆ. ಈಗ ನೋಡಿ, ನಾನು ಹಸಿ ವಾಸನೆ ಹೋಗಿದೆ, ಅದಕ್ಕೆ ನಾನು ನೀರು ಹಾಕ್ಕೊಂಡೆ. ನೀ ಎಲ್ಲಿವರೆಗೂ ನೀರು ನೀರು ಹಾಕ್ಕೋಬೇಕು ಅಂದರೆ ಮುಳುಗಿಸ್ಬೇಕು, ತಲೆ ಮಾಂಸ ಮುಳುಗ್ತಾ ಇರಬೇಕು, ಅಲ್ಲಿವರೆಗೂ ನಾವು ನೀರು ಹಾಕ್ಕೊಂಡು ಮತ್ತು ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಟ್ಟು ಕುಕ್ಕರ್ ವಿಷಲ್ ಹಾಕಿ ಒಂದು ಐದು ವಿಷಲ್ ಹಾಕಿಸಿ. ಈಗ ಬೆಂದಿದೆ, ನಾವು ನೋಡಿ ನೋಡ್ತಿದ್ದೀರಲ್ಲ ಅದು. ಅದಾದಮೇಲೆ ನಾವು ಕಾಯಿಗೆ ಒಂದು ಆ ಖಾರ ಹಾಕ್ಕೊಂಡು ರುಬ್ಕೊಂಡಿದ್ವಲ್ಲ ಅದನ್ನ ಹಾಕಿ ಚೆನ್ನಾಗಿ ತಿರುಗಿಸಿ ಆಮೇಲೆ ಕುದಿಯೋಕೆ ಬಿಡೋಣ ಅದನ್ನ ಈಗ. ಆಮೇಲೆ ಉಪ್ಪು ಖಾರ ಎಲ್ಲ ಟೇಸ್ಟ್ ಮಾಡ್ಕೊಳ್ಳಿ, ನಿಮಗೆ ಯಾವ್ದು ಬೇಕು ಅನಿಸುತ್ತೆ ಅದನ್ನ ಅದ್ರ ಅಳತೆ ತಕ್ಕಂತೆ ಹಾಕಿ. ಈಗ ನೋಡಿ ಅದು ಚೆನ್ನಾಗಿ ಕುದೀತಿದೆ, ಕು ನಾ ಕುದ್ದಾಗಿದೆ. ಸೊ ಆಫ್ ಮಾಡ್ತಾಯಿದ್ದೀನಿ. ಇದನ್ನು ನಾವು ಮುದ್ದೆ ಜೊತೆ ತಿನ್ಬೋದು, ಅನ್ನ ಸಾಂಬಾರು ಚೆನ್ನಾಗಿರುತ್ತೆ ಯಾವುದ್ರ ಜೊತೆ ತಿನ್ನೋದಕ್ಕೂ. ಇದು ಒಳ್ಳೆ ರೆಸಿಪಿ, ಟ್ರೈ ಮಾಡಿ. And at the end like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಕೂಡ ಹಾಕಿ ಮರಿಬೇಡಿ. ಘಮ ಘಮ ಅಂತ ಇದೆ ತಲೆಕಾಲು ಸಾರು, ನಿಜ ಚೆನ್ನಾಗಿದೆ. ಒಂದ್ಸಲಿ ಮನೇಲಿ ಎಲ್ಲರೂ ಟ್ರೈ ಮಾಡಿ.